ಈ ದಿನದ ನೀತಿ ಕತೆ ನಾನ್ ಹೇಳ್ತೀನಿ, ನೀವು ಕೇಳಿ. ಕಾಳಿದಾಸನಿಗೆ ತಾನು ಮಹಾಜ್ಞಾನಿ ಎಂಬ ಗರ್ವ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಒಮ್ಮೆ ಪರ್ಯಟನೆ ಮಾಡುತ್ತಾ ಒಂದು ಊರಿನ ಬಳಿ ಬಂದಾಗ ಬಹಳ ಬಾಯಾರಿಕೆ ಆಗುತ್ತೆ. ಊರವರೆಗಿನ ಬಾವಿಯ ಬಳಿ ಒಬ್ಬ ವೃದ್ಧ ಸ್ತ್ರೀ ನೀರ್ ಸೇದ್ತಾ ಇರ್ತಾರೆ. ಕಾಳಿದಾಸ ಸ್ತ್ರೀಯ ಬಳಿ ಹೋಗಿ, ನನಗೆ ಬಾಯಾರಿಕೆ ಆಗ್ತಾ ಇದೆ, ಕುಡಿಯಲು ಸ್ವಲ್ಪ ನೀರ್ ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಆ ವೃದ್ಧೆಯು, ನನಗೆ ನಿನ್ನ ಪರಿಚಯ ಹೇಳು, ನಿನ್ಗೆ ನೀರ್ ಕೊಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಕಾಳಿದಾಸ, ನಾನೊಬ್ಬ ಪ್ರವಾಸಿ ಅಂತ ಹೇಳ್ತಾರೆ. ಆಗ ವೃದ್ಧೆಯು, ಈ ಲೋಕಕ್ಕೆ ಇಬ್ಬರೇ ಪ್ರವಾಸಿಗರು, ಒಬ್ಬ ಸೂರ್ಯ ಮತ್ತೊಬ್ಬ ಚಂದ್ರ, ಇಬ್ಬರು ಹಗಲು ರಾತ್ರಿಗಳನ್ನ ನಡೆಸ್ತಾ ಇರ್ತಾರೆ ಅಂತ ಹೇಳ್ತಾರೆ. ಆಗ ಕಾಳಿದಾಸ, ನಾನೊಬ್ಬ ಅತಿಥಿ ಅಂತ ಹೇಳ್ತಾರೆ. ಈಗ್ಲಾದರೂ ನನ್ಗೆ ಕುಡಿಯೋಕೆ ನೀರ್ ಸಿಗುತ್ತಾ ಅಂತಾನು ಕೇಳ್ತಾರೆ. ಅದಕ್ಕೆ ವೃದ್ಧೆಯು, ಈ ಲೋಕದಲ್ಲಿ ಅತಿಥಿಗಳು ಇಬ್ರೆ, ಒಂದು ಧನ ಮತ್ತೊಂದು ಯೌವನ, ಇಬ್ಬರು ಬಂದು ಹೊರಟು ಹೋಗ್ತಾರೆ, ಯಾರು ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳು, ಈಗ ನೀನ್ ಯಾರು ಅಂತಾನು ಕೇಳ್ತಾರೆ. ಆಗ ಕಾಳಿದಾಸ, ನಾನೊಬ್ಬ ಸಹನಶೀಲ, ಈಗ್ಲಾದರೂ ನನಗೆ ನೀರು ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಆ ವೃದ್ಧೆಯು, ಲೋಕದಲ್ಲಿ ಸಹನಶೀಲರು ಇಬ್ಬರೇ, ಒಂದು ಭೂಮಿ ಮತ್ತೊಂದು ವೃಕ್ಷ. ಭೂಮಿಯು ಪುಣ್ಯವಂತರೊಂದಿಗೆ ಪಾಪಿಷ್ಟರನ್ನು ಸಹಿಸ್ತಾಳೆ, ಮರಕ್ಕೆ ಕಲ್ಲೆಸೆದ್ರು ಸಹ ಸಿಹಿಯಾದ ಹಣ್ಣನ್ನೇ ಕೊಡುತ್ತೆ. ಈಗ ಕಾಳಿದಾಸ ಹತಾಶನಾಗತೊಡಗುತ್ತಾನೆ. ಆದ್ರೂ ಪಟ್ಟು ಬಿಡದೆ ನಾನೊಬ್ಬ ಹಠಮಾರಿ ಅಂತ ಹೇಳ್ತಾನೆ. ವೃದ್ಧಿಯು, ನೀನು ಹೇಗೆ ಹಠಮಾರಿಯಾಗಲು ಸಾಧ್ಯ? ಈ ಲೋಕದಲ್ಲಿ ಹಠಮಾರಿಗಳು ಇಬ್ಬರೇ, ಒಂದು ಕೂದಲು ಇನ್ನೊಂದು ಉಗುರು, ಇವುಗಳನ್ನ ಎಷ್ಟು ಬಾರಿ ಕತ್ತರಿಸಿದ್ರು ಮತ್ತೆ ಮತ್ತೆ ಬೆಳೆಯುತ್ತೆ. ಕಾಳಿದಾಸನಿಗೆ ಈಗ ಬೇಸರ ಆಗುತ್ತೆ. ಕಟ್ಟ ಕಡೆಯದಾಗಿ ನಾನೊಬ್ಬ ಮೂರ್ಖ ಅಂತ ಹೇಳ್ತಾನೆ. ಆಗ ವೃದ್ಧಿಯು, ಈ ಲೋಕದಲ್ಲಿ ಮೂರ್ಖರು ಇಬ್ಬರೇ, ಒಬ್ಬ ರಾಜ ಯೋಗ್ಯತೆ ಇಲ್ಲದಿದ್ರು ಸಹ ಎಲ್ಲರ ಮೇಲೆ ಆಳ್ವಿಕೆ ಮಾಡ್ತಾ ಇರ್ತಾನೆ. ಇನ್ನೊಬ್ಬ ಆ ರಾಜನ ಆಸ್ಥಾನ ಪಂಡಿತ, ರಾಜನನ್ನ ಓಲೈಸುವುದಕ್ಕಾಗಿ ಸುಳ್ಳು ಕತೆಗಳನ್ನ ಬಿಂಬಿಸ್ತಾ ಇರ್ತಾನೆ. ಈಗ ಕಾಳಿದಾಸ ಏನು ಹೇಳುವ ಸ್ಥಿತಿಯಲ್ಲಿರಲ್ಲ. ಆ ವೃದ್ಧಿಯ ಕಾಲಿಗೆ ಬಿದ್ದು, ತಾಯಿ ದಯವಿಟ್ಟು ನೀರು ಕೊಡು ಎಂದು ಬೇಡಿಕೊಳ್ತಾನೆ. ಆಗ ಏಳು ಮಗು ಎಂಬ ಧ್ವನಿ ಕೇಳುತ್ತೆ. ತಲೆ ಎತ್ತಿ ನೋಡಿದ ಅಲ್ಲಿ ವೃದ್ಧಿಯ ಜಾಗದಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿ ನಿಂತಿರ್ತಾರೆ. ಭಕ್ತಿಯಿಂದ ಕೈ ಮುಗಿದು ನಿಂತ ಕಾಳಿದಾಸನಿಗೆ ಸರಸ್ವತಿ ದೇವಿ ಹೇಳೋದು ಇಷ್ಟೇ, ವಿದ್ಯೆಯಿಂದ ಜ್ಞಾನ ಸಂಪಾದನೆ ಮಾಡಿಕೊಳ್ಳಬೇಕು ವಿನಃ ಗರ್ವ ಅಹಂಕಾರವನ್ನಲ್ಲ. ನಿನ್ನ ವಿದ್ಯೆಗೆ ದೊರೆತ ಮಾನ ಸನ್ಮಾನಗಳನ್ನೇ ನೀನು ಸರ್ವಸ್ವ ಎಂದು ಭಾವಿಸಿದೆ. ನಿನ್ನ ಕಣ್ಣುಗಳನ್ನ ತೆರೆಸುವುದು ನನಗೆ ಅವಶ್ಯಕವಾಗಿತ್ತು ಎಂದು ಹೇಳಿದ್ರು. ಕಾಳಿದಾಸನಿಗೆ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಯಾಚಿಸ್ತಾರೆ. ದಾಹ ತಣಿಸಿಕೊಂಡು ತನ್ನ ಮುಂದಿನ ದಾರಿ ಹಿಡಿದು ಹೊರಟ. ಇದಕ್ಕೆ ಹೇಳೋದು ವಿದ್ಯೆಗೆ ವಿನಯವೇ ಭೂಷಣ ಅಂತ. ಮತ್ತಷ್ಟು ನೀತಿಕತೆಗಾಗಿ ನೋಡ್ತಾ ಇರಿ Edens News.